ಮೂಲಕ ಇದು ಮಾಡಬೇಕು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಕೈ ಬಿಡು, ರಾಷ್ಟ್ರಗೀತೆ ಅಲ್ಲ ಇದು.
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ರಾಷ್ಟ್ರಗೀತೆ ಅಲ್ಲ ಇದು.
ಜನನಿಯ ಜೋಗುಳ ವೇದದ ಘೋಷ, ಜನನಿಯ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಕಾಯಿ ಹೊಡೆದ್ರಿ, ಹಾಂ, ಕಾಯಿ ಹೊಡೆದ್ರಣ್ಣ. ಸರ್, ಸೈಡ್ ಸೈಡಿಂದ ಸೈಡಿಂದ ಮಾಡಿ ಸರ್.
ನನ್ನ ಹೆಸರು ಅಬು ಶೇಮ ಅಂತ. ಆ, ತರೀಕೆರೆ ತಾಲೂಕು shamiyana ಸಂಘದ ಸದಸ್ಯನಾಗಿದ್ದೀನಿ.
ಸಂಚಾಲಕರು.
ಆಮೇಲೆ.
ತರೀಕೆರೆಯಲ್ಲಿ ಒಂದು ಅದ್ದೂರಿ ಕಾರ್ಯಕ್ರಮ ಪ್ರಥಮ ಬಾರಿಗೆ ನಡೀತಾ ಇದೆ, ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ನಮ್ಮ shamiyana ಸಂಘದಲ್ಲಿ ಇವತ್ತು ಮೆರವಣಿಗೆ ಬರ್ಬೇಕಾದ್ರೆ ತರೀಕೆರೆ ಇಡೀ ಜನ, ಆಸ್ಪತ್ರೆ ಇರ್ಬೋದು, ಯಾವುದೇ ಒಂದು ಅಂಗಡಿ ಮುಗ್ಗಟ್ಟು ಇರ್ಬೋದು, ಎಲ್ಲ ರೀತಿಯ ಹೊರಗಡೆ ಬಂದು ನಮ್ಮ ಕಾರ್ಯಕ್ರಮವನ್ನು ವೀಕ್ಷಣೆ ಇವತ್ತು ಮಾಡಿದ್ದಾರೆ. ನಮ್ಮ ಪ್ರೊಸೆಷನ್ ಏನು ಮೆರವಣಿಗೆ ಬರ್ತಿತ್ತು, ಆ ಮೆರವಣಿಗೆಯಲ್ಲಿ ಸುಮಾರು ಬನಶಂಕರಿ ದೇವಸ್ಥಾನದಿಂದ ಏನು ಗಾಂಧಿ ವೃತ್ತದವರೆಗೂ ಏನು ಮೆರವಣಿಗೆ ಬಂತು, ಆ ಮೆರವಣಿಗೆಯಲ್ಲಿ ಇಡೀ ಜನ ರಸ್ತೆ ಉದ್ದಕ್ಕೂ ಸಹ ಹೊರಗಡೆ ಬಂದು ನಮ್ಮ ಮೆರವಣಿಗೆಯನ್ನು ವೀಕ್ಷಣೆ ಮಾಡಿದ್ದಾರೆ. ನಿಜವಾಗ್ಲೂ ನಮಗೆ ಒಂದು ಖುಷಿಯಾಗಿದೆ. ಯಾಕಪ್ಪ ಅಂದ್ರೆ ಈ ತರ ಮೆರವಣಿಗೆ, ಈ ತರ ಪ್ರೊಸೆಷನ್ ಶಾಂತಿ ರೀತಿಯಾಗಿ ಪ್ರೊಸೆಷನ್ ಆಯಿತು. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಗೌರವಾಧ್ಯಕ್ಷರಲ್ಲಿ ನಮ್ಮ shamiyana ಸಂಘದ ಎಲ್ಲ ಸದಸ್ಯರು ಸಹ ಒಂದು ಪಂಚೆ ಶಲ್ಯ ಎಲ್ಲ ರೀತಿಯಲ್ಲಿ ಚೆನ್ನಾಗಿ ಬಹಳ ಖುಷಿ ಖುಷಿಯಾಗಿ ಬಂದಿದ್ದಾರೆ. ಈ ರೀತಿಯ ಕಾರ್ಯಕ್ರಮ ನಾವು ಬಹಳ ನಾವು ಸಹ ಬಹಳ ಬೇರೆ ಕಾರ್ಯಕ್ರಮ ಎಲ್ಲ ನೋಡ್ತಿರ್ತೀವಿ. ಆದ್ರೆ ಇವತ್ತು ನಾವು ನೋಡಿದಾಗ ನಮಗೆ ಒಂದು ಒಂಥರ ಖುಷಿ ಆಯ್ತು. ಈ ತರ ಕಾರ್ಯಕ್ರಮ ನಾವು ಬಹಳ ಅಚ್ಚುಕಟ್ಟಾಗಿ ಮಾಡಿದೀವಿ, ಶಿಸ್ತಾಗಿ ಬಂದಿದ್ದೀವಿ. ನಿಜವಾಗ್ಲೂ ಮೊದಲನೇದಾಗಿ ನಮ್ಮ shamiyana ಸಂಘದ ಎಲ್ಲ ಸದಸ್ಯರಿಗೆ, ಮಾಲೀಕರಿಗೆ, ಕಾರ್ಮಿಕರಿಗೆ ನಾನು ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಅವರೆಲ್ಲ ಬಹಳ ಚೆನ್ನಾಗಿ ಬಂದಿದ್ದಾರೆ. ಎಲ್ಲ ಸೇರಿ ಒಗ್ಗಟ್ಟಾಗಿ ನಮ್ಮ ಪ್ರೀತಿ ವಿಶ್ವಾಸ ಹೊರಗಡೆ ಹೇಗೆ ಇರ್ಬೋದು, ಬಟ್ ಇವತ್ತು ಈ ದಿನ ನಾವೆಲ್ಲ ಒಂದೇ ಮನೆ ಒಂದೇ ಕುಟುಂಬದವರಾಗಿ ಈ ಕಾರ್ಯಕ್ರಮ ನಡೆಸ್ತಿದ್ದೀವಿ. ಅದೇ ರೀತಿಯಾಗಿ ಇವತ್ತು ಸಂಜೆ ಕೊಪ್ಪ ತಾಜಿ ಬೈಟ್ ಅವರಿಂದ ಒಂದು ಅದ್ದೂರಿ ಕಾರ್ಯಕ್ರಮ ನೀವೆಲ್ಲ ನೋಡ್ತಿರ್ತೀರಾ, ಟಿವಿ ಎಲ್ಲ ನೋಡ್ ನೋಡ್ತಿರ್ತೀರಾ, ಜಿ ಟಿವಿಯಲ್ಲೋ ಉದಯ ಟಿವಿಯಲ್ಲೋ ಒಂದು ಟಿವಿ ಕಾರ್ಯಕ್ರಮ ಮನೆಯಲ್ಲಿ ಕುತ್ಕೊಂಡು ನೋಡ್ತೀರಾ. ಬಟ್ ಇವತ್ತು ಬನ್ನಿ, ತರೀಕೆರೆಯಲ್ಲಿ ಸಂಜೆ ಐದು ಗಂಟೆಗೆ ಒಳ್ಳೆ ಕಾರ್ಯಕ್ರಮ ಇರುತ್ತದೆ. ಅದೇನ್ ಟಿವಿಯಲ್ಲಿ ಪ್ರಸಾರ ನಡೆಯುತ್ತೋ ಕಾರ್ಯಕ್ರಮ, ಯಾರು ಸ ಸಂಗೀತವನ್ನು ಹಾಡ್ತಾರೋ ಅವರು ಸಹ ತಮ್ಮ ತರೀಕೆರೆಯಲ್ಲಿ ತರೀಕೆರೆಗೆ ನಿಮ್ಮ ನಿಮ್ಮ ಊರಿಗೆ ನಿಮ್ಮ ತರೀಕೆರೆ ವೇದಿಕೆಗೆ ಬರ್ತಾರೆ. ನಿಮ್ಮ ಊರಿಗೆ ಖುಷಿ ಪಡಿಸ್ಲಿಕ್ಕೆ, ನಿಮ್ಗೆಲ್ಲ ಖುಷಿ ಪಡಿಸ್ಲಿಕ್ಕೆ ಬರ್ತಿರುತ್ತೆ. ನೀವೆಲ್ಲರೂ ಸಹ ಇವತ್ತು ಸಂಜೆ ಕಾರ್ಯಕ್ರಮಕ್ಕೆ ಬನ್ನಿ. ನೀವೆಲ್ಲರೂ ಸೇರಿ ನಿಮ್ಮ ಫ್ಯಾಮಿಲಿಯವ್ರ ಜೊತೆ, ಕುಟುಂಬದವ್ರ ಜೊತೆ ಬಂದು ಈ ಕಾರ್ಯಕ್ರಮ ವೀಕ್ಷಣೆ ಮಾಡಿ. ಯಾಕಪ್ಪ ಅಂದ್ರೆ ಇದು ತರೀಕೆರೆ ತಾಲೂಕು shamiyana ಸಂಘದ ಮಾಲೀಕರ ಕಾರ್ಯಕ್ರಮ. ಆಚೆ ವರ್ಷನಾಗಿತ್ತು, ಸುಮಾರು ಬಹಳ ವರ್ಷಗಳಿಂದ ನಡ್ಕೊಂಡ್ ಬರ್ತಿದೆ. ಬಟ್ ಈ ವರ್ಷ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಡಿ ಜೆ ಇರ್ಬೋದು, ಧ್ವನಿವರ್ಧಕ ಇರ್ಬೋದು, ತರೀಕೆರೆ ಉದ್ದಕ್ಕೂ ಸಹ ಮೈಸೂರು ಅರಮನೆ ಮಾದರಿ ಹಂಗೆ ಲೈಟಿಂಗ್ ಮಾಡಿದ್ದೀವಿ. ನಿಜವಾಗ್ಲೂ ತರೀಕೆರೆ ಜನರಿಗೆ ಎಲ್ರಿಗೂ ಖುಷಿ ತರುವಂತ ವಿಷಯ, ಬಹಳ ಅದ್ದೂರಿ ಕಾರ್ಯಕ್ರಮ. ನಿಮ್ ಕಾರ್ಯಕ್ರಮ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ಇಲ್ಲಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮ ಇದೆ ನಮ್ಮ ಇದ್ರದ್ದು shamiyana ದ್ದು. ಹೀಗಾಗಿ ನಮ್ದು ನಮ್ಮ ಹುಡುಗನ ಜೊತೆ ಕಳಿಸಿದ್ದೀನಿ.
ಜಗದೀಶ್ ಚೌಹಾಣ್ ಅಂತೇಳಿ ಈ ಬಾರಿಯ shamiyana ಸಂಘದ ಅಧ್ಯಕ್ಷರಾಗಿದ್ದಾರೆ.
ಹ್ಞೂ, ಬೆಳಗ್ಗೆನೇ ಬಂದರು ಅವ್ರು, ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬಂದರು.
ಹೋದ ಬಾರಿ ನಮ್ಮ ಆತ್ಮೀಯ ಸ್ನೇಹಿತರಾದ ಮುನ್ನಾವರವರು ಅಧ್ಯಕ್ಷರಾಗಿದ್ದರು.
ನಿಮ್ಮದು? ಹಾಂ
ಅಲ್ಲಿಂದ ಈ ಹತ್ತು ವರ್ಷಗಳ ಹಿಂದೆ ನೇಮಿಚಂದ್ ಜೈನ್ರವರು, ಪಿ ಎಸ್ ಶಿವಶಂಕರ ಮಾಜಿ ಶಾಸಕರು ನಮಗೆ ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ಈ ಸಂಘವನ್ನು ಬೆಳೆಸಿದ್ದಾರೆ.
ಹಾಂ, ಯಾಕಣ್ಣ? ಹಾಂ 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 ಹಾಂ
ಮೊದಲನೇದಾಗಿ ನಾವು ಅವರನ್ನು ನೆನೆಸ್ಬೇಕು.
ಹ್ಞೂ,
shamiyana ಸಂಘ ಇಲ್ಲಿ ಮಟ್ಟ ಬರೋದಕ್ಕೆ ಕಾರಣ ಇವತ್ತು ನೇಮಿಚಂದ್ ಜೈನ್ ಮತ್ತು ಪಿ ಎಸ್ ಶಿವಶಂಕರನವರು.
ಬರ್ತೀನಿ ಸರ್.
ಅವರ
ಅಲ್ಲ, ಅದು ಸ್ವಲ್ಪ ಈ ಹಾಂ ನಾಳೆಗಾ? ಹ್ಞೂ, ನೋಡೋಣ ಬಿಡಿರಿ, ಇರುತ್ತಲ್ಲ.
ಆಗ್ಲಿದ್ರೆ ಆದ್ರೆ ಅವ್ರು ನೋಡ್ತಾ ಇದ್ದಾರೆ ಒಂದು ಕಡೆಯಿಂದ.
ಅಲ್ಲ, ಏನು ಮಾಡ್ಬೇಕು ಹೇಳ್ರಿ ಅದು?
ಅವರ ಹಾದಿಯಲ್ಲೇ ನಾವು ಇವತ್ತೆಲ್ಲ ನಮ್ಮ shamiyana ಸಂಘದ ಮಾಲೀಕರು ಎಲ್ಲ ಮತ್ತು ಕಾರ್ಮಿಕ ಬಂಧುಗಳು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ ಹಾಂ
ಮುಂದಿನ ದಿನಗಳು ಸಹ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಹಾಂ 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 ಹ್ಞೂ, ಇರಲಿ ಬಿಡಿರಿ.
ಇದಕ್ಕೆಲ್ಲ ಸಹಕಾರ shamiyana ಮಾಲೀಕರು, ಕಾರ್ಮಿಕರು, ಎಲ್ಲ ತರೀಕೆರೆ ಜನತೆ ಮತ್ತು ಸ್ನೇಹಿತರು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಹಾಂ
ಇದು ಪ್ರಪ್ರಥಮವಾಗಿ ತರೀಕೆರೆ ಇತಿಹಾಸದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಹ್ಞೂ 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 ಆಯ್ತು.
ಈ ಥರ ಕಾರ್ಯಕ್ರಮ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಡೆಕ್ಕನ್ ಸ್ಪೋರ್ಟ್ಸ್ ಕ್ಲಬ್ನವರು ಮಾಡ್ತಾಯಿದ್ರು.
ಹಾಂ, ಕಟ್ಟಿಸ್ಕೊಳ್ಳೋಣ ಬಿಡಿರಿ. ಸ್ವಲ್ಪ ದೊಡ್ಡ ದೊಡ್ಡ ಬಂಡೆಗಳೆಲ್ಲ ಇದಾವಲ್ಲ, ಎತ್ತಿ ಸೈಡಿಗೆ ಹಾಕಿ ಮಾಡ್ಕೊಳ್ಳೋಣ.
ಅವರ ಮಾದರಿಯನ್ನು ಆ ಆಧರಿಸಿ ನಾವೆಲ್ಲ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ಅವ್ರ ಥರ
ಈ ಕಾರ್ಯಕ್ರಮ ತರೀಕೆರೆ ಇನ್ನೂ ಅಭಿವೃದ್ಧಿ ಆಗಬೇಕು.
ಆಗುತ್ತೆ.
ಮತ್ತೆ ಇನ್ನೂ
ಹೆಚ್ಚಿನ ರೀತಿಯಲ್ಲಿ ಜನ ಸಹಕಾರ ಮಾಡೋ ಫಸ್ಟ್ ನಮಗೆ ಸಹಕರಿಸಿದಾದಲ್ಲಿ ಇನ್ನೂ ಉತ್ತಮ ರೀತಿಯಾದ ಕಾರ್ಯಕ್ರಮ ಮಾಡ್ತೀವಿ. ನಮಗೆ ಒಬ್ಬರು ಶಾಸಕರು ಸಹ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಸಹಕಾರ ಸಂಘವನ್ನು ನಾವು ಮಾಡಿಕೊಡ್ತೀವಿ, ನಿಮ್ಮ shamiyana ಸಂಘಕ್ಕೆ ನೀವೆಲ್ಲ ಒಗ್ಗಟ್ಟಾಗಿ ಈ shamiyana ಸಂಘವನ್ನು ನಡೆಸಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ shamiyana ಸಂಘದ ಮಾಲೀಕರು ಸಹಕಾರ ಕೊಟ್ಟಿದ್ದಾದಲ್ಲಿ ನಮ್ಮ shamiyana ಸಹಕಾರಿ ಸಂಘ ಆಗುತ್ತೆ ಅನ್ನೋದು ಸಂಶಯ ಏನಿಲ್ಲ. ಇದಕ್ಕೆ ನೀವೆಲ್ಲ ಸಹಕರಿಸ್ಬೇಕಂತ ಹೇಳಿ ನಿಮ್ಮೆಲ್ಲರಿಗೂ ಅವಕಾಶ ಮಾಡಿಕೊಡ್ತೀನಿ.
ಇವತ್ತಿನ ದಿನ ಬೆಳಗ್ಗೆ ನಾವು ಪ್ರೊಸೆಷನ್ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಭಾರಿ ಖುಷಿಯಾಗಿ ಪ್ರೊಸೆಷನ್ ನಮಗೆ ಬಹಳಷ್ಟು ಖುಷಿ ಕೊಟ್ಟಿದೆ. ಇವತ್ತಿನ ದಿನ ಸಂಜೆ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಆ, ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತರಾಗಿ ಬರಬೇಕು. ತುಂಬ ಒಳ್ಳೆಯ ಅದ್ಭುತವಾದ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ. ಜೀ ಕನ್ನಡ ರಿಯಾಲಿಟಿ ಶೋ ಅಲ್ಲಿ ಇರುವಂತಹ ಸಿಂಗರ್ಸ್ಗಳನ್ನ ನಾವು ಇವತ್ತು ಕರೆಸ್ತಾ ಇದ್ದೀವಿ. ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬರಬೇಕು. ಕಾರ್ಯಕ್ರಮವನ್ನು ನೀವು ಆನಂದಿಸಬೇಕು ಅಂತ ತಮ್ಮಲ್ಲಿ shamiyana ಮಾಲೀಕರ ಸಂಘದ ಪರವಾಗಿ ನಾವು ಕೇಳ್ಕೊತೀವಿ. ಧನ್ಯವಾದ.
ನಾನು ಕೆಲಸ ಮಾಡ್ತಾ ಇದ್ದೀನಿ. ಈ ರೀತಿ ಅದ್ಧೂರಿಯಾಗಿ ಕಾರ್ಯಕ್ರಮ ಯಾವತ್ತೂ ಆಗಿರಲಿಲ್ಲ. ಈ ಬಾರಿ ಭಾರಿ ಅದ್ಧೂರಿಯಾಗಿ ಆಗ್ತಾ ಇದೆ. ಅದಕ್ಕೆಲ್ಲ ನಮ್ಮ shamiyana ಮಾಲೀಕರು ಸಹಕಾರ ತುಂಬ ನೀಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ shamiyana ಮಾಲೀಕರು ಮತ್ತು ಕಾರ್ಮಿಕರು ಏನು ಸುಮಾರು ಹತ್ತು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದರಲ್ಲಿ ಕಾಯ ಕಾರ್ಯಕ್ರಮ ಆಯೋಜನೆ ಆಗೋದು ಮುಖ್ಯ ಅಲ್ಲ, ಅವರೆಲ್ಲ ಅಣ್ಣ ತಮ್ಮಂದಿರ್ತಾರ, ಒಂದೇ ಕುಟುಂಬದವ್ರ ಥರ ಸೇರೋದು ನೋಡೋಕ್ಕೆ ನಮಗೆ ಒಂದು ಖುಷಿ. ನಾವು shamiyana ಹತ್ತು ಹದಿನೈದು ವರ್ಷ ವರ್ಕ್ ಮಾಡಿರೋರೆ, ಮುನ್ನಣ್ಣಿಂದ ಹಿಡ್ದು ಅಮೀರ್ ಜಾನ್ ಅವರಿಂದ ಹಿಡ್ದು ಮತ್ತು ಶಫಿ, ಪ್ರತಿಯೊಬ್ಬರು ಎಲ್ಲರಿಗೂ ಗೊತ್ತು. ಫಯಾಜಿಂದ ಹಿಡ್ದು ನಮ್ಮ ಸೀನಿಂದ ಹಿಡ್ದು ರಘು, ಕೆಂಪಿ ರಘುವಿಂದ ಹಿಡ್ದು ಎಲ್ಲರಿಗೂ ಗೊತ್ತು. ಈ ನೀವೆಲ್ಲರೂ ಈ ಥರ ಒಂದೇ ಕುಟುಂಬದ ಥರ ಈ ಕನ್ನಡ ರಾಜ ರಾಜ್ಯೋತ್ಸವದ ಹೆಸರಲ್ಲಿ ಒಂದಾಗ್ತಿರೋದು ಬಹಳ ಖುಷಿ. ನೀವು ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಈ ಸಿಂಗ್ ಈ ಸಂಘ ಇನ್ನೂ ಅತಿ ಹೆಚ್ಚು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಆರ್ಟ್, ಜೈ ಲೈಟಿಂಗ್ಸ್ ಮತ್ತು shamiyana ಮಾಲೀಕರ ಸಂಘ.
shamiyana ಮಾಲೀಕರು
ಎಲ್ಲ shamiyana ದ ಮಾಲೀಕರು ವೇದಿಕೆ ಎಡಭಾಗದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಡೀತಾ ಇದೆ, ತಾವೆಲ್ಲರೂ ಬರಬೇಕು.
ಎಲ್ಲರೂ ದಯವಿಟ್ಟು ಎಲ್ಲರೂ ಒಂದು ಅಭಿಮಾನ ಇರಲಿ, ಒಂದು ಒಂದು ಮನುಷ್ಯತ್ವ ಇಟ್ಕೊಂಡು ಎಲ್ಲರೂ ಮನುಷ್ಯರಾಗಿ ಎಲ್ಲರೂ ಮನುಷ್ಯತ್ವವಾಗಿ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡ್ತಿದ್ದಾರೆ.
ಮೊದಲನೇದಾಗಿ ನಮ್ಮ ಕರ್ನಾಟಕ ಮಾಲೀಕರ ಸಂಘದ ಸಂಸ್ಥಾಪಕರಾಗಿರುವಂತಹ
ಯಾವ ಜನ ಅದು ಇದು ಅಂತ ನೋಡ್ತಿಲ್ಲ. ದೇವರು ಎಲ್ಲರಿಗೂ ಅವ್ರಿಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಈ shamiyana ಮಾಲೀಕ ಜನಕ್ಕೆಲ್ಲ ಎಲ್ಲ ಒಳ್ಳೇದಾಗಲಿ, ಒಳ್ಳೇದಾಗಿ ಕೆಲಸ ನಡೀಲಿ, ಅವರು ಒಳ್ಳೆ ದೇವ್ರು ಒಳ್ಳೇದು ಮಾಡಲಿ.
ಮೆಹಮೂದ್ ಮುಲ್ಲಾ ಅವರು ಬಂದಿದ್ದಾರೆ. ಅವರು ಸಹ ಧ್ವಜಾರೋಹಣಕ್ಕೆ ಇಲ್ಲಿಗೆ ಬರಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಈ ಸಂಘವನ್ನು ಮಾಡ್ಕೊಂಡಿರೋದು ಮತ್ತು ಸಂಘ ಮಾಡಿದ್ಕು ಒಳ್ಳೆ ಸಾರ್ಥಕ ಆಗಲಿ ಅಂತ ನಾವು ಅಭಿನಂದಿಸ್ತೀವಿ.